ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my cutest channel. ಇವತ್ತಿನ ವಿಡಿಯೋದಲ್ಲಿ ನಾನು ಟೊಮೆಟೊ rice ಬಾತನ್ನು ಕುಕ್ಕರಲ್ಲಿ ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ರೆಸಿಪಿ ಶುರು ಮಾಡೋದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡಿಬಿಟ್ಟು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಮಾಡಲಿಕ್ಕೆ ಬೇಕಾದಂಥ ಸಾಮಗ್ರಿ: ಒಂದು ಸಿದ್ದೇಲಿ ಒಂದು ಸಿದ್ದೆ ಅಕ್ಕಿ ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಚಮಚ ಖಾರದ ಹಿಟ್ಟು, ಒಂದು ನೀರುಳ್ಳಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ತೆಂಗಿನೆಣ್ಣೆ ಒಂದು 3 ಚಮಚದಷ್ಟು ತೆಂಗಿನೆಣ್ಣೆ ತೊಗೊಂಡಿದ್ದೀನಿ. ನಂತರ ಟೊಮೆಟೊ 5ರಿಂದ 6 ಟೊಮೆಟೊ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ನೆನೆಸಿದಂಥ ಬಟಾಣಿ. ನಂತರ ಇಲ್ಲಿ ಕೆಲವು ಸಾಮಗ್ರಿಗಳಂತಹ ಟೊಮೆಟೊ rice ಬಾತ್ ಪೌಡ್ರ್ ತೊಗೊಂಡಿದ್ದೀನಿ, MTR ಅವ್ರದ್ದು. ನಂತರ ಒಂದೆರಡು ಕರಿಬೇವು ಎಲೆ ದಂಟನ್ನು ತೊಗೊಂಡಿದ್ದೀನಿ. ನಂತರ ಹಸಿಮೆಣಸು, 2 ಹಸಿಮೆಣಸನ್ನು ಈ ರೀತಿ ಸಿಗಿದಿಟ್ಕೊಂಡಿದ್ದೀನಿ. ನಂತರ ಬೆಳ್ಳುಳ್ಳಿ ಒಂದು 5-6 ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಆಮೇಲೆ ಶುಂಠಿ ಈ ರೀತಿ ಸಣ್ಣದಾಗಿ ಕೊಚ್ಚಿಟ್ಕೊಂಡಿದ್ದೀನಿ. ಮೊದಲಿಗೆ ಮಾಡೋದು ಹೇಗಂತ ಹೇಳಿದರೆ, ಕುಕ್ಕರನ್ನು ಗ್ಯಾಸ್ ಮೇಲೆ ಇಟ್ಟು ಮೊದಲು ಕುಕ್ಕರನ್ನು ಕಾಯಿಸ್ಕೊಳ್ಬೇಕು. ಕುಕ್ಕರ್ ಕಾದ ನಂತರ ಇದಕ್ಕೆ ನಾನು ತೆಂಗಿನೆಣ್ಣೆ ಒಂದು 3 ಚಮಚದಷ್ಟು ತೆಂಗಿನೆಣ್ಣೆ ಹಾಕಿದ್ದೀನಿ. ಈ ತೆಂಗಿನೆಣ್ಣೆ ಕಾದಿದೆ ಅಂತ ನೋಡ್ಕೊಳ್ಬೇಕು. ತೆಂಗಿನೆಣ್ಣೆ ಕಾದ ನಂತರ ನಾನು ಇದಕ್ಕೆ ಸಾಸಿವೆನ ಹಾಕ್ತಾಯಿದ್ದೀನಿ. ಈ ಸಾಸಿವೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಯಾಕಂದರೆ ಇದರಿಂದ ಒಳ್ಳೆ ಜೀರ್ಣಕ್ರಿಯೆಗೆಲ್ಲ ಸಾಸಿವೆ ತುಂಬ ಒಳ್ಳೆಯದಾಗಿರುತ್ತೆ. ಅದಕ್ಕೆ ಯಾವಾಗಲೂ ನಾನು ಸಾಸಿವೆನ ಉಪಯೋಗಿಸಿ ಉಪಯೋಗಿಸ್ತೀನಿ. ಸ್ವಲ್ಪನಾದರೂ ಸಾಸಿವೆನ ದಿನ ದಿನನಿತ್ಯ ಬಳಕೆಯಲ್ಲಿ ಉಪಯೋಗಿಸಲೇಬೇಕು. ಈ ಸಾಸಿವೆ ಈಗ ಪಟ ಪಟ ಅಂತ ಹೊಟ್ಟಿದ ನಂತರ ನಾವು ಇದಕ್ಕೆ ಇನ್ನು ಕೆಲವು ಸಾಮಗ್ರಿಗಳಂತಹ ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸು ಮತ್ತು ಜೀರಿಗೆ ಎಲ್ಲ ಹಾಕಿದ್ದೀನಿ. ಈಗ ಈರುಳ್ಳಿ ಹಾಕಿದ್ದೀನಿ. ಕೊನೆಗೆ ಈರುಳ್ಳಿ ಹಾಕಿದ ಚೆನ್ನಾಗಿ ಕೆಂಪಾಗುವವರೆಗೆ ಸ್ವಲ್ಪ ಹುರ್ಕೊಳ್ಬೇಕು. ಈ ರೀತಿ ಹುರ್ಕೊಂಡ ನಂತರ ಈಗ ನಾನು ಇದಕ್ಕೆ ಶುಂಠಿ, ಸಣ್ಣದಾಗಿ ಕುಚ್ಚಿಟ್ಕೊಂಡಂಥ ಶುಂಠಿ ಹಾಕ್ತಾಯಿದ್ದೀನಿ. ನಂತರ ಮತ್ತೊಂದು ಸ್ವಲ್ಪ ಒಂದೊಂದು ಸಲ ಚೆನ್ನಾಗಿ ಒಂದು ಸಲ ಕಲಿಸ್ಕೊಂಡು ಈಗ ನಾವು ಟೊಮೆಟೊ, 6 ಟೊಮೆಟೊ, 5ರಿಂದ 6 ಟೊಮೆಟೊ ತೊಗೊಂಡಿದ್ದೀನಿ. ಸಣ್ಣದಾಗಿ ಸಣ್ಣಗೆ ಕೊಚ್ಕೊಳ್ಬೇಕು. ಈ ಟೊಮೆಟೊನ ಈಗ ನಾನು ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಿ ಒಂದು ಸಲ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡು ಈ ರೀತಿ ಕಲಿಸ್ಕೊಂಡ ನಂತರ ಟೊಮೆಟೊ ಬೇಗ ಬೇಯಬೇಕಂತೇಳಿ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಮತ್ತೆ ಚೆನ್ನಾಗಿ ಕಲಿಸ್ಕೊಳ್ತೀನಿ. ಸ್ವಲ್ಪ ಸಾಫ್ಟ್ ಆಗುವವರೆಗೂ ಇದು ಚೆನ್ನಾಗಿ ಬೇಯಬೇಕು. ಬೆಂದ ಮೇಲೆ ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದು ಚೂರು ಎಣ್ಣೆ ಅಂಶ ಎಲ್ಲ ಬಿಡಬೇಕು. ನಂತರ ಹಸಿಮೆಣಸು ಹಾಕ್ತಾಯಿದ್ದೀನಿ. ಹಸಿಮೆಣಸು ಹಾಕಿ ಮತ್ತೆ ಚೆನ್ನಾಗಿ ಕಲಿಸ್ಕೊಂಡು ನೋಡಿ, ಈಗೆಲ್ಲ ನಿಧಾನವಾಗಿ ಎಣ್ಣೆ ಎಲ್ಲ ಬಿಡ್ತದೆ. ನೋಡಿ, ಈಗ ಸ್ವಲ್ಪ ಬೆಂದಿದೆ. ಈ ರೀತಿ ಬೇಯಬೇಕು ಚೆನ್ನಾಗಿ. ನೋಡಿ, ಈಗೆಲ್ಲ ಎಣ್ಣೆ ಅಂಶ ಎಲ್ಲ ಬಿಡ್ತಾ ಇದೆ. ಈ ರೀತಿ ಸಾಫ್ಟ್ ಆಗಿದೆ ನೋಡಿ.
ಈಗ ಟೊಮೆಟೊ ಚೆನ್ನಾಗಿ ಬೆಂದಿದೆ. ಈಗ ನಾವು ಇದಕ್ಕೆ tomato rice bath powder MTR ಅವ್ರದ್ದು ಆ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಒಂದು ಪ್ಯಾಕೆಟನ್ನು ಹಾಕಿದ್ದೀನಿ ನಾನು. ಇದು ಹಾಕಿ ಚೆನ್ನಾಗಿ ಮತ್ತೆ ಕಲಿಸ್ಕೊಳ್ಬೇಕು. ಈ ಮಸಾಲ ಎಲ್ಲ ಚೆನ್ನಾಗಿ ಬೇಯಬೇಕು. ಅಲ್ಲಿ ಒಂದು 5 ನಿಮಿಷದವರೆಗೆ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಯಾವ ರೀತಿ ಎಣ್ಣೆ ಅಂಶ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ಇದೇ ರೀತಿ ಬೇಯಿಸ್ಕೊಳ್ಬೇಕು. ಈಗ ನಂತರ ಒಂಚೂರು ಸ್ವಲ್ಪ ಖಾರದ ಹುಡಿ ಹಾಕ್ತಿದ್ದೇನೆ ನಾನು. ಒಂದು ಚಮಚದಷ್ಟು ಖಾರದ ಹುಡಿ ಹಾಕಿದ್ದೀನಿ. ಯಾಕಂದರೆ ನಮಗೆ rice ಬಾತಲ್ಲಿ ನನಗೆ ಖಾರ ಸಾಕಾಗೋದಿಲ್ಲ, ಒಂದು ಸ್ವಲ್ಪ ಖಾರ ಬೇಕನ್ಸುತ್ತೆ. ಅದಕ್ಕಾಗಿ ನಾನು ಒಂದು ಚಮಚದಷ್ಟು ಖಾರದ ಹುಡಿಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಯಾವ ರೀತಿಯಾಗಿದೆ ಅಂತ. ಈಗೆಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಬೆಂದಿದೆ ಇದರಲ್ಲಿ. ನೋಡಿ, ಈ ರೀತಿ ಗ್ರೇವಿ ಆಗಬೇಕು. ಹೀಗೆ ಚೆನ್ನಾಗಿ ಎಣ್ಣೆ ಅಂಶ ಎಲ್ಲ ನೋಡಿ ಯಾವ ರೀತಿ ಮೇಲೆ ಬರ್ತಾಯಿದೆ, ಈ ರೀತಿ ಬೆಂದಿದೆ. ಈಗ ನಮಗೆ ಈ ಮಸಾಲೆದು ಒಳ್ಳೆ ಪೇಸ್ಟ್ ಚೆನ್ನಾಗಿದೆ. ಈಗ ಅಕ್ಕಿ ಹಾಕಬೇಕು. ನಾನು ಅಕ್ಕಿನ ತೊಳೆದಿದ್ದೆ, ಒಂದು ಸಿದ್ದೆಷ್ಟು ಅಕ್ಕಿನ ಹಾಕಿದ್ದೀನಿ. ಆ ಅಕ್ಕಿನ ತೊಳೆದಿಟ್ಟಿದ್ದೀನಿ, ಅದನ್ನು ಈಗ ಹಾಕಿ ಚೆನ್ನಾಗಿ ಕಲಸಬೇಕು. ಈ ಅಕ್ಕಿನ ಹಾಕಿ ಚೆನ್ನಾಗಿ ಕಲಸಿ ಒಂದೆರಡು ನಿಮಿಷದವರೆಗೂ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಯಾಕಂತ ಹೇಳಿದರೆ ಈ ಅಕ್ಕಿ ಎಲ್ಲ ನಮಗೆ ಬಾತಲ್ಲಿ ಬಿಡುಗಲ ಬಿಡುಗಲಾಗಿ ಬರಬೇಕಂತ ಹೇಳಿ ನಾನು ಒಂದು ಸ್ವಲ್ಪ ಹೊತ್ತು ಅಕ್ಕಿನ ಬೇಯಿಸ್ಕೊಳ್ತೀನಿ. ಚೆನ್ನಾಗಿ ಕಲಿಸ್ಕೊಂಡು ಒಂದೆರಡು ನಿಮಿಷದವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಈ ಮಸಾಲೆ ಎಲ್ಲ ಅಕ್ಕಿ ಒಳಗೆ ಚೆನ್ನಾಗಿ ಸೇರಿಕೊಳ್ಬೇಕು. ಅದಕ್ಕೋಸ್ಕರ ನಾನು ಒಂದೆರಡು ಸುತ್ತು ಚೆನ್ನಾಗಿ ತಿರ್ಸ್ಕೊಳ್ತೀನಿ ಅಕ್ಕಿನ. ಈಗ ಬಟಾಣಿ ಹಾಕ್ತಾಯಿದ್ದೀನಿ. ಒಂದಿನ ಮುಂಚೆ ನೆನೆಸಿಟ್ಟಂಥ ಬಟಾಣಿ ಹಾಕ್ತಾಯಿದ್ದೀನಿ. ಬಟಾಣಿ ಹಾಕಿ ಚೆನ್ನಾಗಿ ಕಲಿಸ್ತೀನಿ. ಈಗ ಅದಕ್ಕೆ ನಾನು ಒಂದು ಸಿದ್ದ ಅಕ್ಕಿಗೆ 2 ಸಿದ್ದೆ ನೀರಷ್ಟು, 2 ಲೋಟದ 2 ಸಿದ್ದೆಯಷ್ಟು ನೀರು ಹಾಕ್ತಾಯಿದ್ದೀನಿ. ಹಾಕ್ತೀನಿ. ನೀರು ಹಾಕಿ ಮತ್ತೆ ಚೆನ್ನಾಗಿ ಕಲಿಸ್ತೀನಿ. ಕಲಸಿ ಇದು ಒಂದು ಕುದಿ ಬರೋವರೆಗೆ, ಚೆನ್ನಾಗಿ ಒಂದು ಕುದಿ ಬರಬೇಕು, ಅಲ್ಲಿಯವರೆಗೆ ಇದನ್ನು ಕಲಿಸ್ತೀನಿ. ನಂತರ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಈಗ ಮತ್ತೊಂದು ಸಲ ಚೆನ್ನಾಗಿ ಕಲಸಿ ಒಂದು ಕುದಿ ಬರೋವರೆಗೂ ಬಿಡ್ತೀನಿ. ಈ ಒಂದು ಕುದಿ ಬಂದ ಮೇಲೆ ನಾನು ಕುಕ್ಕರ್ ವಿಸಿಲ್ ಹಾಕಿ ಒಂದು 2 ವಿಸಿಲನ್ನು ತೆಗಿತೀನಿ. ನೋಡಿ, ಈಗ ಕುದಿ ಬಂದಿದೆ. ಈಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಕುಕ್ಕರ್ ವಿಸಿಲ್ ಹಾಕ್ತೀನಿ. ದೊಡ್ಡ ವಿಸಿಲಲ್ಲಿ ದೊಡ್ಡಕ್ಕಿಟ್ಟು 2 ವಿಸಿಲನ್ನು ತಕ್ಕೊಳ್ತೀನಿ. ಈಗ 2 ವಿಸಿಲ್ ಆಗಿದೆ. ಈಗ ವಿಸಿಲ್ ಆಗಿದೆ. ತೆಗೆದು ಈಗ ನಾವು ಓಪನ್ ಮಾಡುವ. ವಿಸಿಲ್ ಕುಕ್ಕರ್ ಓಪನ್ ಮಾಡಿಕೊಂಡು ನೋಡಿ ಯಾವ ರೀತಿ ಬಾತ್ ರೆಡಿಯಾಗಿದೆ. ಈ
ಟೊಮೆಟೊ rice ಬಾತ್ ರೆಡಿಯಾಗಿದೆ. ಈ ಟೊಮೆಟೊ rice ಬಾತನ್ನು ಟಿಫಿನ್ಗಳಿಗೆ, ಮಧ್ಯಾಹ್ನ ಹೊತ್ತು ಮಕ್ಕಳು ಸ್ಕೂಲಿಗೆ ಊಟಕ್ಕೆ ಡಬ್ಬಗಳಿಗೆ ಹಾಕ್ಕೊಡ್ಬೋದು. ಇದನ್ನು ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಇದು ಹಸಿಮೆಣಸಿನ್ಕಾಯಿ ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ಲೈಕ್, ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.